ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೆ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಯಪತಿಯಾದ ಶ್ರೀಮನ್ನಾರಾಯಣನ ಅನುಗ್ರಹ ವಿಶೇಷದಿಂದ ಶ್ರೀ ವಿಷ್ಣು ಸಹಸ್ರನಾಮದ ಅರ್ಥಾನುಸಂಧಾನದಲ್ಲಿ ನಾವು ತೊಡಗಿದ್ದೇವೆ. ಶ್ರೀ ಶಂಕರ ವಾಹಿನಿ ಮೂಲಕವಾಗಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ಎಲ್ಲ ಭಕ್ತರಿಗೂ ಅನೇಕ ಕೋಟಿ ಪ್ರಣಾಮಗಳನ್ನು ಈ ಮೂಲಕ ಸಲ್ಲಿಸುತ್ತೇವೆ. ಸಹಸ್ರನಾಮದಲ್ಲಿ ಬರುವಂತಹ 26ನೇ ನಾಮಾವಳಿ ಶರ್ವಾಯ ನಮಃ ಎಂಬುದು. ಶರ್ವಃ, ಶಿವಃ ಇತ್ಯಾದಿ ಶಬ್ದಗಳನ್ನು ನಾವು ಸಾಮಾನ್ಯವಾಗಿ ಗಂಗಾಧರನಾದ ವ್ಯಾಘ್ರ ಚರ್ಮವನ್ನು ಧರಿಸಿ ಲೋಕಕ್ಕೆ ಮಂಗಳವನ್ನು ಮಾಡುವಂತಹ ಪರಮೇಶ್ವರನನ್ನು ಕೊಂಡಾಡಲು ಬಳಸುವಂತಹ ನಾಮಗಳು. ಶಿವ ಅಂದರೆ ನಮಗೆ ಲೋಕಪ್ರಸಿದ್ಧವಾಗಿ ಸಾಕ್ಷಾತ್ ಪರಮೇಶ್ವರ, ಪಾರ್ವತಿ ಪತಿ ಎಂಬುದು ನಮಗೆ ಕಲ್ಪನೆಗೆ ಬರುತ್ತೆ. ಶಿವ ಅಂತ ಹೇಳಿದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಬರುವಂತಹ ಕಲ್ಪನೆ ಯಾರು? ತ್ರಿಶೂಲವನ್ನು ಹಿಡಿದಂತಹ ಪರಮೇಶ್ವರ ತಾನೆ, ಪಾರ್ವತೀಪತಿಯಾದ ಪರಮೇಶ್ವರ. ಆದರೆ ಶ್ರೀ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಶರ್ವಃ, ಶಿವಃ ಇತ್ಯಾದಿ ಶಬ್ದಗಳೆಲ್ಲ ಹೇಗೆ ವಿಷ್ಣುವಿಗೆ ಅನ್ವಯಿಸತ್ತೆ ಎಂಬುದನ್ನು ನಾವು ತಿಳ್ಕೊಳ್ಬೇಕು. ಆದಿಶಂಕರರು ವಿಷ್ಣು ಸಹಸ್ರನಾಮಕ್ಕೆ ಭಾಷ್ಯವನ್ನು ಮಾಡಿದ್ದಾರೆ. ವಿಷ್ಣು ಎಂದು ಕರೆಯಲ್ಪಡುವಂತಹ ಈ ಪರಮಾತ್ಮನನ್ನು ಕೀರ್ತನೆ ಮಾಡಿದರೆ ನಮಗೆ ಸರ್ವವಿಧವಾದ ಪುರುಷಾರ್ಥಗಳು ಏರ್ಪಡತ್ತೆ ಎಂದು ಆದಿಶಂಕರರು ಅವರ ಭಾಷ್ಯದಲ್ಲಿ ತೋರಿಸ್ತಾರೆ. ಪ್ರಾರಂಭಿಕ ದಶೆಯಲ್ಲಿ ಶ್ರೀಮದ್ ಆದಿಶಂಕರರು ಶಿವಸಹಸ್ರನಾಮಕ್ಕೆ ಭಾಷ್ಯವನ್ನು ಬರೀಬೇಕು ಎಂದು ಸಂಕಲ್ಪ ಮಾಡಿರ್ತಾರೆ. ಅವರು ಶಿವಸಹಸ್ರನಾಮಕ್ಕೆ ಭಾಷ್ಯವನ್ನು ಮಾಡಬೇಕು ಎಂದು ಸಂಕಲ್ಪ ಮಾಡಿ ತಮ್ಮ ಶಿಷ್ಯರನ್ನು ಕರೆದು ಹೋಗಿ ಶಿವಸಹಸ್ರನಾಮದ ಪುಸ್ತಕವನ್ನು ತೆಗೆದುಕೊಂಡು ಬಾ ಎಂದು ಹೇಳಿದಾಗ ಆ ಶಿಷ್ಯನು ಹೋಗಿ ಶಿವಸಹಸ್ರನಾಮದ ಪುಸ್ತಕವನ್ನು ತೆಗೆದುಕೊಂಡು ಬಂದು ಆದಿಶಂಕರರ ಮುಂದೆ ಇಟ್ಟಾಗ ಆ ಶಿವಸಹಸ್ರನಾಮವೇ ವಿಷ್ಣು ಸಹಸ್ರನಾಮವಾಗಿ ಆದಿಶಂಕರರ ಕಣ್ಣಿಗೆ ಕಾಣಿಸಿತು. ಆಗ ಆ ಪುಸ್ತಕವನ್ನು ಕಂಡು ನಾನು ಹೇಳಿದ್ದು ಶಿವಸಹಸ್ರನಾಮ ಅಂತ ಹೇಳಿದ್ರಂತೆ. ನಾನು ಶಿವಸಹಸ್ರನಾಮದ ಪುಸ್ತಕವನ್ನೇ ತೆಗೆದುಕೊಂಡು ಬಂದಿದ್ದೇನೆ ಆಚಾರ್ಯ ಎಂದು ಶಿಷ್ಯರು ಹೇಳಿದಾಗಲೂ ಆದಿಶಂಕರರು ಶಿಷ್ಯನ ಕೈಗೆ ಹೋದಾಗ ಆ ಪುಸ್ತಕ ಶಿವಸಹಸ್ರನಾಮವಾಗಿಯೂ, ಆದಿಶಂಕರರ ಕೈಗೆ ಬಂದಾಗ ಅದು ವಿಷ್ಣು ಸಹಸ್ರನಾಮವಾಗಿಯೂ ಕಂಡಿತು ಎಂದು ನಮಗೆ ಒಂದು ಐತಿಹ್ಯವನ್ನು ಹೇಳ್ತಾರೆ.
ಆಗ ಪರಮಾತ್ಮನ ಸಂಕಲ್ಪ ವಿಷ್ಣು ಸಹಸ್ರನಾಮಕ್ಕೆ ಆದಿಶಂಕರರು ಭಾಷ್ಯವನ್ನು ಬರೆಯಬೇಕು ಎಂಬುದು. ಆ ಪರಮಾತ್ಮನ ಮನಸ್ಸಂಕಲ್ಪಕ್ಕೆ ಅನುಸಾರವಾಗಿ ಆದಿಶಂಕರರು ವಿಷ್ಣು ಸಹಸ್ರನಾಮಕ್ಕೆ ಭಾಷ್ಯವನ್ನು ಬರೆದರು ಎಂದು ನಮಗೆ ಐತಿಹ್ಯವನ್ನು ತೋರಿಸ್ತಾರೆ. ಆ ಶರ್ವಃ ಶಿವಃ ಇತ್ಯಾದಿ ನಾಮಗಳೆಲ್ಲ ವಿಷ್ಣುವಿಗೆ ಹೇಗೆ ಅನ್ವಯಿಸತ್ತೆ ಎಂಬುದನ್ನು ಕೂಡ ಆದಿಶಂಕರರು ಬಹಳ ಸೊಗಸಾಗಿ ವರ್ಣನೆ ಮಾಡಿದ್ದಾರೆ. ನಾವು ಈ ಸಂಚಿಕೆಯಲ್ಲಿ ಶ್ರೀ ಪರಾಶರ ಭಟ್ಟರು ಬರೆದಿರುವಂತಹ ಭಗವದ್ಗುಣದರ್ಪಣವೆಂಬ ಭಾಷ್ಯಾನುಸಾರವಾಗಿ ಅರ್ಥವನ್ನು ನಾವು ಅನುಭವಿಸುತ್ತಾ ಬಂದಿದ್ದೇವೆ. ಪ್ರತಿಯೊಂದು ಶ್ರೀನಾಮಕ್ಕೂ ಹಲವಾರು ವಿಧವಾದ ಅರ್ಥವಿಶೇಷಗಳಿದೆ. ಆದರೆ ಪರಾಶರ ಭಟ್ಟರು ಅವರ ಭಾಷ್ಯದಲ್ಲಿ ಶರ್ವ ಎಂಬ ಈ ಶಬ್ದಕ್ಕೆ ಅರ್ಥವನ್ನು ವಿವರಿಸಬೇಕಾದರೆ ಸ್ವಶರೀರ ಜಗದ್ದುಃಖಂ ಶರ್ವಃ ಸಸ್ಥಾತ್ ಶ್ರಣಾತಿ ಯಹ ಎಂದು ವಿವರಿಸ್ತಾರೆ. ಸ್ವಶರೀರ ಜಗದ್ದುಃಖ, ಪರಮಾತ್ಮನ ಶರೀರವಾಗಿ ಎಲ್ಲ ಜೀವಕೋಟಿಗಳೂ ಇದ್ದಾರೆ. ನೋಡಿ, ಚರಾಚರಭೂತವಾದ ಈ ಪ್ರಪಂಚ ಪರಮಾತ್ಮನ ಶರೀರವಾಗಿದೆ. ಶರೀರಕ್ಕೆ ಏರ್ಪಡುವಂತಹ ದುಃಖ ಇದೆ ನೋಡಿ. ನಮ್ಮ ಜೀವಕೋಟಿಗಳಿಗೆ ದುಃಖವೇರ್ಪಟ್ಟಾಗ ಅದನ್ನೆಲ್ಲ ಪರಿಹಾರ ಮಾಡತಕ್ಕವನು ಪರಮಾತ್ಮ ಒಬ್ಬನೇ ತಾನೆ, ಅವನೇ ಅಂತರ್ಯಾಮಿ. ಆದ್ದರಿಂದ ಜೀವಕೋಟಿಗಳಿಗೆ ಏರ್ಪಡುವಂತಹ ಅಶುಭಗಳನ್ನು ನಾಶ ಮಾಡುವಂತಹ ಪರಮಾತ್ಮನನ್ನು ಶರ್ವ ಎಂಬ ಶಬ್ದದ ಮೂಲಕ ಕೊಂಡಾಡಲಾಗಿದೆ ಸಹಸ್ರನಾಮದಲ್ಲಿ. ಶರ್ವ ಅಂದರೆ ದುಃಖಗಳನ್ನು ಪರಿಹಾರ ಮಾಡುವವನು, ಅಶುಭವನ್ನು ನಾಶಪಡಿಸುವವನು ಮಂಗಳಮೂರ್ತಿಯಾದ ಶರ್ವನು ಶ್ರೀ ಮಹಾವಿಷ್ಣುವು ಎಂದು ನಮಗೆ ಇದರ ಮೂಲಕ ತಿಳಿದುಕೊಳ್ಳಬಹುದು. ಇದಕ್ಕೆ ಸಂಬಂಧಿಸಿದಂತೆ ಒಂದು ಕಥೆಯನ್ನು ಕೂಡ ನಾವು ನೋಡಬಹುದು. ಕೈಲಾಸವೆಂಬ ಕ್ಷೇತ್ರದಲ್ಲಿ ಪಾರ್ವತಿ ಪತಿಯಾದ ಪರಮೇಶ್ವರನು ರಾರಾಜಿಸುತ್ತಿರಲು ಅಲ್ಲಿ ಶಿವಗಣಗಳೆಲ್ಲ ಪರಮೇಶ್ವರನಿಗೆ ಸ್ತೋತ್ರ ಮಾಡ್ತಾ ಇರ್ತಾರೆ. ಹಲವಾರು ಜನ ಮಹರ್ಷಿಗಳೆಲ್ಲ ಪರಮೇಶ್ವರನಿಗೆ ಅರ್ಚನೆ ಮಾಡ್ತಾ ಇರ್ತಾರೆ. ನಂದಿ, ಭೃಂಗಿ ಮೊದಲಾದವರೆಲ್ಲ ಪರಮೇಶ್ವರನ ಸಂಕೀರ್ತನೆಯನ್ನು ಮಾಡ್ತಾ ವಿನಾಯಕ, ಸಾಕ್ಷಾತ್ ಷಣ್ಮುಖ ಇತ್ಯಾದಿ ಎಲ್ಲ ಶಿವಗಣಗಳು ಪರಮಾತ್ಮನಿಗೆ ಸ್ತೋತ್ರ ಮಾಡ್ತಾ ಇರ್ತಾರೆ. ಪರಮೇಶ್ವರನು ಹಾಗೂ ಪಾರ್ವತಿಯು ತುಂಬ ಸಂತೋಷದಿಂದ ಕೈಲಾಸ ಕ್ಷೇತ್ರದಲ್ಲಿ ನೆಲೆಸಿರಲು ಆ ಸಮಯದಲ್ಲಿ ವಿಷ್ಣು ಸಹಸ್ರನಾಮದ ಅನುಸಂಧಾನ ನಡೆಯುತ್ತೆ. ಸಾಕ್ಷಾತ್ ಪರಮೇಶ್ವರನೇ ಶ್ರೀರಾಮನಾಮದ ಜಪವನ್ನು ನಿರಂತರ ಮಾಡುತ್ತಿರುತ್ತಾನೆ ಎಂದು ನಮಗೆ ಶಾಸ್ತ್ರಗಳು ತೋರಿಸತ್ತೆ. ಅದು ಕಡೆಯಲ್ಲಿ ವಿಷ್ಣು ಸಹಸ್ರನಾಮದ ಅಂತಿಮದಲ್ಲಿ ಕೇನೋಪಾಯೇನ ಲಘುನಾ ವಿಷ್ಣೋರ್ನಾಮ ಸಹಸ್ರಕಂ ಎಂದು ಪಾರ್ವತೀದೇವಿ ಪ್ರಶ್ನೆ ಮಾಡಿದ್ದು, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇರ್ ಮನೋರಮೆ ಎಂದು ಪರಮೇಶ್ವರನು ಉತ್ತರ ಕೊಟ್ಟಿದ್ದರ ಬಗ್ಗೆ ನಾವು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಬೇಕಾದ್ರೇ ಗೊತ್ತಾಗ್ಬಿಡತ್ತೆ. ಪರಮೇಶ್ವರನು ಸದಾಕಾಲ ಮನಸ್ಸಿನಲ್ಲಿ ಸಾಕ್ಷಾತ್ ಶ್ರೀರಾಮಚಂದ್ರನ ಮೂರ್ತಿಯನ್ನು ಧ್ಯಾನ ಮಾಡ್ತಾ ರಾಮನಾಮವನ್ನೇ ಜಪ ಮಾಡ್ತಾ ಇರ್ತಾನೆ ಪರಮೇಶ್ವರ.
ಅಲ್ಲಿ ಶಿವಗಣಗಳೆಲ್ಲ ಸೇರಿ ವಿಷ್ಣು ಸಹಸ್ರನಾಮವನ್ನು ಹೇಳ್ತಾ ಇರಬೇಕಾದ್ರೆ ಈ ಶ್ರೀನಾಮ ಬರತ್ತೆ. ಶರ್ವಃ ಶಿವಃ ಸ್ಥಾಣುಹು ಇತ್ಯಾದಿ ನಾಮಗಳೆಲ್ಲ ಬರುತ್ತೆ. ಈ ಶರ್ವ ಎಂಬ ಶಬ್ದ ಕೇಳಿದ ತಕ್ಷಣ ಪಾರ್ವತಿ ದೇವಿಗೆ ಮನಸ್ಸಿನಲ್ಲಿ ಒಂದು ಸಂದೇಹವೇರ್ಪಡುತ್ತೆ. ಪರಮೇಶ್ವರನ್ನುದ್ದೇಶಿಸಿ ಪಾರ್ವತಿ ದೇವಿ ಪ್ರಶ್ನೆ ಮಾಡ್ತಾಳೆ, ಈ ಶರ್ವಃ ಶಿವಃ ಎಲ್ಲ ನಿಮ್ಮ ಹೆಸರೇ ತಾನೆ, ಇದು ವಿಷ್ಣು ಸಹಸ್ರನಾಮದಲ್ಲಿ ಹೇಗೆ ಬಂತು? ಭಗವಂತನಾದ ಮಹಾವಿಷ್ಣುವನ್ನು ಶಿವಃ ಶರ್ವಃ ಅಂತೆಲ್ಲ ಕೊಂಡಾಡಲ್ಪಟ್ಟಿದೆಯಾ? ಹಾಗಿದ್ದರೆ ವಿಷ್ಣುಗೆ ಇದು ಹೇಗೆ ಅನ್ವಯಿಸತ್ತೆ ಎಂದು ಪಾರ್ವತಿ ದೇವಿ ಪ್ರಶ್ನೆ ಮಾಡಿದಾಗ ಪರಮೇಶ್ವರ ಹೇಳ್ತಾನೆ, ಎಲೈ ಪಾರ್ವತಿಯೇ, ವಾಸ್ತವಿಕವಾಗಿ ಎಲ್ಲ ನಾಮಗಳು ಪರಮಾತ್ಮ ಒಬ್ಬನನ್ನೇ ಹೇಳುತ್ತೆ. ಆ ಪರಮಾತ್ಮನಾರು? ನನಗೂ ಬ್ರಹ್ಮದೇವರಿಗೂ ಸಕಲ ದೇವತೆಗಳಿಗೂ ಒಡೆಯನಾದವನು ಪರಮಾತ್ಮ ಶ್ರೀಮನ್ನಾರಾಯಣ ಒಬ್ಬನೇ. ಅವನು ಸರ್ವಶಬ್ದ ವಾಚ್ಯ. ಶಂಕರ ಅಂತ ಕರೆದರೂ ಅದು ನಾರಾಯಣನನ್ನೇ ಹೇಳುತ್ತೆ. ನಾರಾಯಣ ಪರಂಬ್ರಹ್ಮ ತತ್ವನ್ನಾರಾಯಣ ಪರಹ ಎಂದು ಅವನೇ ಪರತತ್ವವಾಗಿರೋದ್ರಿಂದ, ಅವನು ದೇವತಾ ಸಾರ್ವಭೌಮನಾಗಿರೋದ್ರಿಂದ, ನಾರಾಯಣ ಎಲ್ಲ ಕಡೆ ವ್ಯಾಪಕವಾಗಿರೋದ್ರಿಂದ ಎಲ್ಲ ಶಬ್ದಗಳು ನಾರಾಯಣನನ್ನು ಕುರಿತು ಹೇಳುತ್ತದೆ. ಈ ಶಿವ ಅಂದರೂ ನಾರಾಯಣನೇ, ಶಂಕರ ಎಂದರೂ ನಾರಾಯಣನೇ, ವಿಷ್ಣು ಎಂದರೂ ನಾರಾಯಣನೇ, ಎಲ್ಲವೂ ನಾರಾಯಣನೇ. ಆದ್ದರಿಂದ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಶರ್ವಶಬ್ದವಾಚ್ಯನೂ ನಾರಾಯಣನೇ, ಶಿವಶಬ್ದವಾಚ್ಯನೂ ನಾರಾಯಣನೇ. ಹೇಗೆ ಒಬ್ಬ ಮೊಮ್ಮಗ ಇದ್ದಾನೆ ಅಂತ ಇಟ್ಕೊಳ್ಳಿ, ಅವನಿಗೆ ತಾತನವರ ಹೆಸರು ಇಡ್ತಾರೋ ಆ ರೀತಿ ನನಗೆ ಶರ್ವಃ ಶಿವಃ ಎಂದು ಹೆಸರು ಬಂದಿರೋದು ಅದಕ್ಕೆ ಕಾರಣ ಪರಮಾತ್ಮ ನಾರಾಯಣನೇ. ಅವನ ಹೆಸರನ್ನೇ ನಾನಿಟ್ಕೊಂಡಿದ್ದೀನಿ ಎಂದು ಪರಮೇಶ್ವರ ಹೇಳ್ತಾನೆ ಪಾರ್ವತಿ ದೇವಿಯ ಬಳಿ. ತಾತವನ ಹೆಸರು ಮೊಮ್ಮಕ್ಕಳಿಗೆ ಇಡ್ತಾರೋ ಆ ರೀತಿ ಅವನ ಹೆಸರನ್ನೇ ನನಗೂ ಇಡಲಾಗಿದೆ. ಆದರೆ ಪ್ರಸಿದ್ಧವಾಗಿ ಶಿವ ಅಂತ ಹೇಳಿಬಿಟ್ರೆ ಅದು ಪಾರ್ವತಿ ಪತಿ ಎಂಬ ಪರಿಕಲ್ಪನೆ ನಾವು ಮಾಡ್ಕೊಳ್ತೀವಿ. ಆದರೆ ವಾಸ್ತವಿಕವಾಗಿ ಎಲ್ಲ ಶಬ್ದವೂ ಶ್ರೀಮನ್ನಾರಾಯಣನನ್ನೇ ಹೇಳುತ್ತೆ. ಅದು ವಿಷ್ಣು ಶಬ್ದವಾಚನಾದ ಶ್ರೀಯಪತಿ ಲಕ್ಷ್ಮೀರಮಣನಾದ ನಾರಾಯಣನನ್ನು ಹೇಳುತ್ತೆ ಎಂದು ಇದರ ಮೂಲಕ ನಾವು ತಿಳ್ಕೊಳ್ಬೋದು. ಆಗ ಪರಮೇಶ್ವರ ಹೇಳ್ತಾನೆ, ಇಲ್ಲಿ ಬರುವಂತಹ ಶರ್ವ ಶಬ್ದಕ್ಕೆ ಅರ್ಥವೇನು ಎಂದು ಕೇಳಿದರೆ, ಎಲ್ಲರ ಅಮಂಗಳವನ್ನು ಹೋಗಲಾಡಿಸಿ ಜಗತ್ತಿಗೆ ಎಲ್ಲರಿಗೂ ಸರ್ವರಿಗೂ ಮಂಗಳವನ್ನು ಮಾಡುವವನು ಪರಮಾತ್ಮನು ಶ್ರೀಮನ್ನಾರಾಯಣನಾದ ಕಾರಣ ಅವನನ್ನು ಶರ್ವಃ ಎಂಬ ಶಬ್ದದ ಮೂಲಕ ಕೊಂಡಾಡಲಾಗಿದೆ ಎಂದು ಪರಮೇಶ್ವರ ಹೇಳ್ತಾನೆ. ಈ ಹಿಂದೆ ತನ್ನ ಅನುಭವದಲ್ಲಿ ಏರ್ಪಟ್ಟಂತಹ ಒಂದು ಘಟನೆ ಅಂದರೆ ಪರಮೇಶ್ವರನಿಗೆ ಬ್ರಹ್ಮಹತ್ಯಾ ದೋಷವಿತ್ತು ಎಂದು ನಮಗೆ ಪುರಾಣಗಳು ಹೇಳುತ್ತೆ. ಅದರಲ್ಲೂ ಪ್ರಸಿದ್ಧವಾಗಿ ಪದ್ಮಪುರಾಣದಲ್ಲಿ ಬರುವಂತಹ 14ನೇ ಅಧ್ಯಾಯದಲ್ಲಿ ಈ ಬ್ರಹ್ಮಹತ್ಯಾ ವಿಮೋಚನೆ, ಪರಮೇಶ್ವರನಿಗೆ ಏರ್ಪಟ್ಟಂತಹ ಒಂದು ದೋಷ ಹೇಗೆ ಪರಿಹಾರವಾಯಿತು ಎಂಬುದರ ಬಗ್ಗೆ ನಮಗೆ ಕಥೆ ಆ ಪುರಾಣದಲ್ಲಿ ಬರುತ್ತೆ. ಶ್ರೀಪಾದ್ಮದಲ್ಲಿ ಬರುವಂತಹ 14ನೇ ಅಧ್ಯಾಯದಲ್ಲಿ ಈ ಚರಿತ್ರೆಯನ್ನು ನಮಗೆ ವ್ಯಾಸಾಚಾರ್ಯರು ತೋರಿಸಿದ್ದಾರೆ. ಅದರಲ್ಲಿ ಸಕಲ ತೀರ್ಥಗಳ ವೈಶಿಷ್ಟ್ಯತೆಗಳ ಬಗ್ಗೆ ವಿವರಿಸ್ತಾ ಇರಬೇಕಾದ್ರೆ ಬದರಿಕಾಶ್ರಮ ಕ್ಷೇತ್ರದಲ್ಲಿ ನರನಾರಾಯಣರ ಸನ್ನಿಧಾನ ನೋಡಿ, ಅದ್ಭುತವಾದ ದಿವ್ಯ ಕ್ಷೇತ್ರ ಅದು. ನರಸ್ವರೂಪಿಯಾದ ನಾರಾಯಣನು, ನಾರಾಯಣ ಸ್ವರೂಪಿಯಾದ ನಾರಾಯಣನು ಇಬ್ಬರೂ ತಪಸ್ಸು ಮಾಡುವಂತಹ ಮುದ್ರೆಯಲ್ಲಿ ನಮಗೆ ದರ್ಶನ ಕೊಡ್ತಾರೆ. ಬದರಿಕಾಶ್ರಮ ಅದ್ಭುತವಾದ ಕ್ಷೇತ್ರ. ನಾವು ಜನ್ಮದಲ್ಲಿ ಒಮ್ಮೆಯಾದರೂ ಆ ಕ್ಷೇತ್ರಕ್ಕೆ ಹೋಗಿ ಪರಮಾತ್ಮನನ್ನು ದರ್ಶನ ಮಾಡಬೇಕು. ಹಿಮಾಲಯದ ತಪ್ಪಲಿನಲ್ಲಿ ಅದ್ಭುತವಾದ ಬೆಟ್ಟಗುಡ್ಡಗಳ ತಪ್ಪಲಿನಲ್ಲಿ ಅದ್ಭುತವಾದ ಕ್ಷೇತ್ರ, ತುಂಬ ವಿಸ್ಮಯಕಾರಿಯಾದಂತಹ ವಾತಾವರಣ. ಅಲ್ಲಿ ನರನಾರಾಯಣರು ನಮಗೆ ದರ್ಶನ ಕೊಡ್ತಾರೆ. ಅಲ್ಲಿ ಪಕ್ಕದಲ್ಲಿ ಬ್ರಹ್ಮ ಕಪಾಲವೆಂಬ ತೀರ್ಥ. ಆ ತೀರ್ಥದ ವೈಶಿಷ್ಟ್ಯತೆಯನ್ನು ತಿಳಿಸಬೇಕಾದ್ರೆ ಈ ಪುರಾಣದಲ್ಲಿ ಒಂದು ಚರಿತ್ರೆಯನ್ನು ಹೇಳ್ತಾರೆ. ಅದೇನು ಅಂದರೆ, ಹಿಂದೆ ಬ್ರಹ್ಮದೇವರಿಗೆ, ನಮ್ಮ ಸಾಮಾನ್ಯವಾಗಿ ಬ್ರಹ್ಮದೇವರಿಗೆ 4 ತಲೆಗಳಿದೆ ಎಂಬ ಕಲ್ಪನೆ ನಮಗಿದೆ. ಆದರೆ ಹಿಂದೆ ಒಂದು ಕಾಲದಲ್ಲಿ ಬ್ರಹ್ಮನಿಗೆ 5 ತಲೆಗಳಿದ್ದಂತೆ. ಒಂದು ತಲೆಯಿಂದ ಋಗ್ವೇದವನ್ನು, ಒಂದು ತಲೆಯಿಂದ ಯಜುರ್ವೇದವನ್ನು, ಮತ್ತೊಂದು ತಲೆಯಿಂದ ಸಾಮವೇದವನ್ನು, ಇನ್ನೊಂದು ತಲೆಯಿಂದ ಅಥರ್ವಣವೇದವನ್ನು ಉಚ್ಚಾರಣ ಮಾಡ್ತಾ ಇದ್ದಂತಹ ಬ್ರಹ್ಮದೇವರು ಊರ್ಧ್ವಮುಖವಾಗಿ ಇನ್ನೊಂದು ತಲೆ ಇದ್ದು ಅಲ್ಲಿಂದ ಇತಿಹಾಸ, ಪುರಾಣ ಇತ್ಯಾದಿ ಶಾಸ್ತ್ರಗಳನ್ನೆಲ್ಲ ಉಚ್ಚರಿಸ್ತಾ ಇದ್ರು ಎಂದು ಹೇಳುತ್ತೆ. ಆ ರೀತಿ 5 ತಲೆಗಳಿದ್ದಂತಹ ಬ್ರಹ್ಮ, ಆ ಬ್ರಹ್ಮನಿಗೆ ಊರ್ಧ್ವಮುಖವಾಗಿ ಇನ್ನೊಂದು ತಲೆ ಇತ್ತು. ಆ ತಲೆಯಲ್ಲಿ ಅಹಂಕಾರವಿದ್ದು ಅಲ್ಲಿ ಬ್ರಹ್ಮದೇವರು ಇತರ ದೇವತೆಗಳಿಗೆ ಅಗೌರವವನ್ನು ಸೂಚಿಸಿ ಎಲ್ಲರನ್ನು ಅವಮಾನಿಸಿದ ಕಾರಣ ಎಲ್ಲ ದೇವತೆಗಳು ಪರಮೇಶ್ವರನ್ನು ಕುರಿತು ಪ್ರಾರ್ಥನೆ ಮಾಡ್ತಾರೆ. ಬ್ರಹ್ಮದೇವರಿಗೆ ರಜೋಗುಣ ಅಧಿಕವಾಗಿದೆ, ಗರ್ವ ಅಧಿಕವಾಗಿದೆ, ಅದನ್ನು ಅಡಗಿಸಬೇಕು. ಊರ್ಧ್ವಮುಖವಾಗಿರುವಂತಹ ಒಂದು ತಲೆಯಲ್ಲಿ ಅವರ ರಜೋಗುಣ ತುಂಬ ಆಧಿಕ್ಯತೆಯನ್ನು ಪಡ್ಕೊಂಡಿದೆ, ಅಲ್ಲಿದೆ ಗರ್ವ, ಈ ಅಹಂಕಾರವನ್ನು ಅಡಗಿಸಬೇಕು ಎಂದು ದೇವತೆಗಳೆಲ್ಲ ಪರಮೇಶ್ವರನ ಕುರಿತು ಪ್ರಾರ್ಥನೆ ಮಾಡಿದಾಗ ಸಾಕ್ಷಾತ್ ಪರಮೇಶ್ವರನು ತನ್ನ ತ್ರಿಶೂಲದಿಂದ, ತನ್ನ ಆಯುಧದಿಂದ ಊರ್ಧ್ವಮುಖವಾಗಿದ್ದಂತಹ ಬ್ರಹ್ಮನ 5ನೇ ತಲೆಯನ್ನು ಕತ್ತರಿಸಿ ಬಿಡ್ತಾರೆ. ಕತ್ತರಿಸಿದ ನಂತರ ಆ ಬ್ರಹ್ಮ ಕಪಾಲ ಪರಮೇಶ್ವರನ ಕೈಗೆ ಅಂಟತ್ತೆ, ಅವರಿಗೆ ಬ್ರಹ್ಮಹತ್ಯಾ ದೋಷ ಕೂಡ ಬಡಿಯತ್ತೆ. ಆದರೆ ಲೋಕಕ್ಷೇಮಕ್ಕೋಸ್ಕರ ಮಾಡಿದಂತಹ ಲೀಲೆ ಇದು. ಬ್ರಹ್ಮನಲ್ಲಿ 5ನೇ ತಲೆಯಲ್ಲಿ ಗರ್ವವಿತ್ತು, ಅದನ್ನು ಅಡಗಿಸೋದಕ್ಕೋಸ್ಕರ ಆ ತಲೆಯನ್ನೇ ಕತ್ತರಿಸಬೇಕೆಂಬ ಸಲುವಾಗಿ ಪರಮೇಶ್ವರನು ಈ ರೀತಿಯಾದ ಒಂದು ಲೀಲೆಯನ್ನು ಮಾಡ್ತಾನೆ. ಬ್ರಹ್ಮನ 5ನೇ ತಲೆಯನ್ನು ಕತ್ತರಿಸ್ತಾನೆ, ಆ ಕಪಾಲ ಪರಮೇಶ್ವರನ ಕೈಗೆ ಅಂಟತ್ತೆ. ಈ ದೋಷ ಪರಮೇಶ್ವರನಿಗೆ ಏರ್ಪಡತ್ತೆ. ಆ ಕಪಾಲ ಕೈ ಬಿಟ್ಟು ಹೋಗೋದೇ ಇಲ್ಲ, ಅದು ಅಂಟೆಯೇ ಇರತ್ತೆ. ಅದನ್ನು ಹೇಗಾದರೂ ಮಾಡಿ ಈ ಕಪಾಲ ಹೋಗಿಸ್ಕೊಳ್ಬೇಕಲ್ಲ. ಅದು ಆದ ನಂತರ ಸಾಕ್ಷಾತ್ ಬ್ರಹ್ಮನ ತಲೆಯನ್ನೇ ಕತ್ತರಿಸಿದ್ರು ಅಂತ ಹೇಳಿದ್ರೆ ಅವ್ರಿಗೆ ಬ್ರಹ್ಮಹತ್ಯಾ ದೋಷ ಬೇರೆ ಬರುತ್ತೆ. ಆಗ ಬ್ರಹ್ಮದೇವರು, ನೀವು ಹೋಗಿ ನನ್ನ ಅಹಂಕಾರವನ್ನು ಅಡಗಿಸಿದ್ದಕ್ಕೆ ನಿಮಗೆ ಅನೇಕ ಕೋಟಿ ನಮಸ್ಕಾರಗಳು ಎಂದು ಹೇಳಿ ಪರಮೇಶ್ವರನ ಬಳಿ ಬ್ರಹ್ಮದೇವರು ನಮಸ್ಕಾರ ಮಾಡಿ, ನೀವು ಹೋಗಿ ಈ ಬ್ರಹ್ಮಹತ್ಯಾ ದೋಷ ಪರಿಹಾರವಾಗಬೇಕಾದ್ರೆ ನಾರಾಯಣನಿಗೆ ಮೊರೆ ಹೋಗಿ, ನಾರಾಯಣನಿಗೆ ನಮಸ್ಕಾರ ಮಾಡಿ, ಅವರು ನಿಮ್ಮ ದೋಷಗಳನ್ನು ಪರಿಹಾರ ಮಾಡಬಲ್ಲರು ಎಂದು ಬ್ರಹ್ಮದೇವರು ನುಡಿದಂತೆ ಸಾಕ್ಷಾತ್ ಪರಮೇಶ್ವರನು ನಾರಾಯಣನನ್ನು ಕುರಿತು ಸ್ತೋತ್ರ ಮಾಡಲು ಉಪಕ್ರಮಿಸುತ್ತಾನೆ.